ಕನ್ನಡಿಗರಿಗೆ ಇವತ್ತು ನಾನಿದ್ದೀನಿ ಶಿವಮೊಗ್ಗದಲ್ಲಿ. ಇಲ್ಲಿ ಜನಕ್ಕೆ ನಾನು ಕೇಳೋ ಪ್ರಶ್ನೆ ಅದು, ಅದರಿಂದ ಅವರಿಂದ ಬರೋ ಆನ್ಸರ್ ಯಾವುದು ಅಂತ ನೋಡೋಣ ಬನ್ನಿ. ಒಂದಿನದ ಮಟ್ಟಿಗೆ ನೀವು ಮಾಯ ಆಗ್ಬಿಟ್ಟು ಏನ್ ಬೇಕಾದ್ರೂ ಮಾಡೋಷ್ಟು ಪವರ್ ಸಿಕ್ಕರೆ ನೀವೇನ್ ಮಾಡ್ತೀರಾ?
ಕಳ್ತನ ಮಾಡ್ತೀವಿ.
ಹೇಳಿ.
ಯಾವ್ದಾದ್ರು ಬ್ಯಾಂಕ್ನ ರಾಬ್ರಿ ಮಾಡ್ಬೇಕಂತ ಇದೀನಿ.
ನಾನು ಲೇಡೀಸ್ ಹಾಸ್ಟ್ಲಿಗೆ ಹೋಗಕ್ಕೆ ಇಷ್ಟಪಡ್ತೀನಿ. ನಾನು ಲೇಡೀಸ್ ಹಾಸ್ಟ್ಲಿಗೆ ಹೋಗಕ್ಕೆ ಇಷ್ಟಪಡ್ತೀನಿ.
ಅಪ್ಪ ಅಮ್ಮಂಗೆ ಹೇಳಿ ಓಡಿಸ್ಬಿಡ್ಬೇಕು ಸರ್.
ಒಂದ್ ಗಂಟೆ ಇವನ್ ಜೊತೆ, ಇನ್ನೊಂದ್ ಗಂಟೆ ಇವನ್ ಜೊತೆ, ಮತ್ತೊಂದ್ ಗಂಟೆ.
ಚಂದ್ರಲೋಕಕ್ಕೆ ಹೋಗ್ಬಿಟ್ಟು ಇಂಥ ಒಂದು ವಸ್ತು ಬಿಟ್ಟು ಬರೋದಾದ್ರೆ ಯಾವ ವಸ್ತು ಬಿಟ್ಟು ಬರ್ತೀರಾ?
ಶರ್ಟ್ ಪ್ಯಾಂಟ್ ಬಿಚ್ಚಿಬಿಟ್ಟು ಬರ್ಬೇಕಾಗತ್ತೆ ಅಷ್ಟೇ.
ನೀವು ಹುಡುಗಿನೇ ಬಿಟ್ಟು ಬರ್ತೀನಿ. ನೀವು ಹುಡುಗಿನೇ ಬಿಟ್ಟು ಬರ್ತೀನಿ.
ಒಂದು ದಿನದ ಮಟ್ಟಿಗೆ ನೀವು ಮಾಯ ಆಗ್ಬಿಟ್ಟು ಏನ್ ಬೇಕಾದ್ರೂ ಮಾಡೋಷ್ಟು ಪವರ್ ಸಿಕ್ಕರೆ ನೀವೇನ್ ಮಾಡ್ತೀರಾ?
ನಾವ ಕಳ್ತನ ಮಾಡ್ತೀವಿ.
ಏನೇನ್ ಕಳ್ತನ ಮಾಡ್ತೀರಾ?
ಏನೇನು ಸಿಗುತ್ತದಷ್ಟು.
ಏನೇನ್ ಸಿಗುತ್ತೆ? ಎಲ್ಲಿ ಕಳ್ತನ ಮಾಡ್ತೀರಾ?
ನಿಮ್ಗೆ ಯಾಕೆ ಬೇಕದು?
ನನಗೆ ಎಲ್ಲಿ ಎಷ್ಟಾಗತ್ತೋ ಅಲ್ಲೇ.
ಎಲ್ಲಿ ಏನ್ ಸಿಗುತ್ತೋ ಅದನ್ನೇ ಕಳ್ತನ ಮಾಡ್ತಿರೋದೆ. ಚಂದ್ರಲೋಕಕ್ಕೆ ಹೋಗ್ಬಿಟ್ಟು ಈ ಥರ ಒಂದು ವಸ್ತುನ ನಾನು ನೆನಪಿಗೆ ಬಿಟ್ಟು ಬರ್ತೀನಿ ಅಲ್ಲಿ ಅಂದ್ರೆ ಯಾವ ವಸ್ತು ಬಿಟ್ಟು ಬರ್ತೀರಾ?
ನನ್ನ ಸಾವು, ನನ್ನ ಸಾವು.
ನೀವು ಸತ್ತ ಹೋಗ್ತೀರಾ?
ಹ್ಞೂ, ಅಲ್ಲಿ ಹೋದ್ರೆ ಸತ್ತೋಗಲ್ಲ ಮತ್ತೆ ಚಂದ್ರನ ಹತ್ರ ಹೋದ್ರೆ.
ಆಕ್ಸಿಜನ್ ಕೊಟ್ಬಿಟ್ಟು ಕಳಿಸಿ ನಿನಗೆ ಈ ಥರದ್ದು ಬಿಟ್ಟು ಬರೋಕ್ಕೆ ಅವಕಾಶ ಕೊಡ್ತೀವಿ ಅಂತಂದ್ರೆ ಯಾವ ವಸ್ತು ಬಿಟ್ಟು ಬರ್ತೀರಾ?
ನಾನಾ ಗೊತ್ತಿಲ್ಲ.
ಏನು ಬಿಟ್ಟು ಬರಲ್ಲ?
ಹ್ಮ್.
ನೀವೇ ಇರ್ತೀರಾ ಅಲ್ಲಿ?
ಹಾ.
ಸಿಕ್ಕರೆ ಏನ್ ಮಾಡ್ತೀರಾ?
ಗಾರೆ ಕೆಲಸ ಹೋಗ್ತೀನಿ.
ಒಂದೇ ದಿನಕ್ಕೆ. ಬೇರೆ ಏನಾದರೂ ಸ್ಪೆಷಲ್ ಆಗಿ ಮಾಡಬೇಕು ಅನ್ನೋದಾದ್ರೆ ಏನ್ ಮಾಡ್ತೀರಾ?
ಏನು ಮಾಡಲ್ಲ.
ನೀವೇನ್ ಮಾಡ್ತೀರಾ?
ಮತ್ತು ಕೆಲಸ ಹೋಗ್ತೀವಿ.
ಮಾಯ ಆಗಿ ಕೆಲ್ಸಕ್ಕೆ ಹೋಗ್ತೀರಾ? ಅಲ್ಲಿ ನಿಮಗೆ ಯಾರಿಗೂ ಕಾಣೋದ್ವಲ್ಲ ನೀವು ಕೆಲ್ಸಕ್ಕೆ ಬಂದಿದ್ದೀರಾ ಅಂತ. ಅಂದ್ರೆ ಸ್ಪೆಷಲ್ ಆಗಿ ಏನಾದ್ರು ನಾನು ಇಂಥದ್ದು ಮಾಡೋಕ್ಕಾಗಿಲ್ಲ, ಇಂಥದ್ದು ಮಾಡ್ತೀನಿ ಆ ಥರ.
ಕೆಲಸ ಹುಡ್ಕೊಂಡು ಹೋಗ್ತೀವಿ.
ಯಾವ ಕೆಲಸ ಮಾಡ್ತೀರಾ?
ಯಾವ್ದಾರ ಟೈಲ್ಸು ಅಂಗಡಿ.
ಚಂದ್ರಲೋಕಕ್ಕೆ ಹೋಗ್ಬಿಟ್ಟು ಈ ಥರದ್ದೊಂದು ವಸ್ತು ಬಿಟ್ಟು ಬರ್ತೀನಿ ಅಂದ್ರೆ ಯಾವ ವಸ್ತು ಬಿಟ್ಟು ಬರ್ತೀರಾ?
ಮೂಳೆ.
ಮೂಳೆ ಬಿಟ್ಟು ಬರ್ತೀರಾ? ಯಾರ್ದ್ರ ಮೂಳೆ?
ನಮ್ಮ ಮೂಳೆ.
ನಿಮ್ಮದೇ ಮೂಳೆ ಬಿಟ್ಟು ಬರ್ತೀರಾ? ಯಾಕೆ?
ಸತ್ತೋಗ್ತೀವಲ್ಲ ನಾವು.
ದೊಡ್ಡ ಬಿಸ್ನೆಸ್ ನಾನು ಆಗ್ತೀನಿ.
ಒಂದೇ ದಿನಕ್ಕೆ ದೊಡ್ಡ ಬಿಸ್ನೆಸ್ ಆಗ್ಬಿಡ್ತೀರಾ? ಓಕೆ, ಆಮೇಲೆ?
ನಂಗೆ ಏನ್ ಬೇಕೋ ಅದು ಇಷ್ಟ ಆಗಿದ್ದನ್ನೆಲ್ಲ ತಗೋತೀನಿ.
ತಿನ್ನೋದು ತಿನ್ನೋದು.
ತಿನ್ನೋದಾಯ್ತು, ಇವ ನಂಗೆ ಏನ್ ಬಟ್ಟೆ ಆಗ್ಲಿ.
ಇವತ್ ಯಾವ್ದೋ ಮಂತಂದವ್ರು ಅಂದ್ರಲ್ಲ, ಯಾವ್ದದು?
ಚಂದ್ರಲೋಕಕ್ಕೆ ಹೋಗ್ಬಿಟ್ಟು ನಿಮ್ಮ ಗುರ್ತಿಗೆ ನೀವು ಯಾವ್ದಾದ್ರು ಒಂದು ವಸ್ತು ಬಿಟ್ಟು ಬರಬೇಕು ಅಂದ್ರೆ ಏನು ಬಿಟ್ಟು ಬರ್ತೀರಾ?
ಡ್ರೆಸ್.
ನಿಮ್ಮ ಡ್ರೆಸ್ ಅಲ್ಲಿಗೆ ಹಾಕಿ ಬರ್ತೀರಾ? ಓಕೆ, ನೀವು ಜಾಸ್ತಿ ಶಾಪಿಂಗ್ ಮಾಡ್ತೀರಾ ಹಂಗಾದ್ರೆ? ಓಕೆ, ನೀವೇನು ಮಾಡ್ತೀರಾ? ದಿನದ ಮಟ್ಟಿಗೆ ನಿಮಗೆ ಮಾಯ ಆಗಕ್ಕೆ ಚಾನ್ಸ್ ಸಿಕ್ಕಿ ನಿಮ್ಮ ಹತ್ರ ಏನು ಬೇಕಾದ್ರೂ ಮಾಡೋ ಅಷ್ಟು ಪವರ್ ಸಿಕ್ಕರೆ ನೀವೇನು ಮಾಡ್ತೀರಾ?
ಇಡೀ ದೇಶ ಸುತ್ತ.
ಏನು ಮಾಡ್ತೀರಾ?
ದೇಶನ ಸುತ್ತ ಬರ್ತೇವೆ.
ದೇಶನೇ ಸುತ್ತ ಒಂದೇ ದಿನಕ್ಕೆ? ಓಕೆ, ನಿಮಗೆ ಚಂದ್ರಲೋಕಕ್ಕೆ ಹೋಗ್ಬಿಟ್ಟು ವಸ್ತುನ ಬಿಟ್ಟು ಬರ್ತೀವಿ ನನ್ನ ನೆನಪಿಗೆ ಆದರೆ ಯಾವ ವಸ್ತು ಬಿಟ್ಟು ಬರ್ತೀರಾ?
India map.
India map ಬಿಟ್ಟು ಬರ್ತೀರಾ? ಓಕೆ.
ನಾನು ಪುನೀತಣ್ಣ ಶಿವಣ್ಣನವರ ಅಭಿಮಾನಿ.
ಒಂದು ದಿನ ಮಾಯ ಆಗಕ್ಕೆ ಚಾನ್ಸ್ ಸಿಕ್ಬಿಟ್ಟು ನಿಮಗೆ ಏನು ಬೇಕಾದ್ರೂ ಮಾಡೋ ಅಷ್ಟು ಪವರ್ ಸಿಕ್ಕರೆ ನೀವೇನು ಮಾಡ್ತೀರಾ?
ಕಂಟ್ರಿ ಸುತ್ತಾರೆ.
ಒಂದೇ ದಿನಕ್ಕೆ ಕಂಟ್ರಿ ಸುತ್ತರಿತೀರಾ? ಓಕೆ. ಲೋಕಕ್ಕೆ ಹೋಗ್ಬಿಟ್ಟು ಇಂಥ ವಸ್ತು ಬಿಟ್ಟು ಬಂದಿದ್ದೀನಿ, ನನ್ನ ಫ್ರೆಂಡ್ಸಿಗೆ ಹೇಳ್ತೀನಿ ಈ ಥರದ ವಸ್ತು ಬಿಟ್ಟು ಬಂದಿದ್ದೀನಿ ಅಂತ ಅನ್ನೋದಾದರೆ ಅದು ಯಾವ ವಸ್ತು ಆಗಿರುತ್ತೆ?
ಫೋನ್.
ಫೋನ್ ಬಿಟ್ಟು ಬರ್ತೀರಾ? ಅಂದರೆ ಅಲ್ಲಿ ನೆಟ್ವರ್ಕ್ ಸಿಗಲ್ಲ, ಹಂಗಾಗಿ ಈಸಿಯಾಗಿ ಕ್ಯಾಚ್ ಮಾಡ್ಬೋದು ಅಂತ, ಈಸಿಯಾಗಿ ಕ್ಯಾಚ್ ಮಾಡ್ಬೋದು ಅಂತ, ಈಸಿಯಾಗಿ ಕ್ಯಾಚ್ ಮಾಡ್ಬೋದು ಅಂತ. ನೀವೇನು ಮಾಡ್ತೀರಾ?
ನಾನು ನಮ್ಮ ಮನೆ ಕಡೆ ಎಲ್ಲ ಸ್ವಲ್ಪ ಇದು ಬಡವರಾಗಿ ರಿಚ್ ಆಗ್ತೀನಿ.
ಒಂದೇ ದಿನ
ಒಂದಿನ ಮಟ್ಟಿಗೆ ರಿಚ್ ಆಗಿ ಓಡಾಡ್ತೀನಿ.
ಒಂದಿನ ಮಟ್ಟಿಗೆ ರಿಚ್ ಆಗಿ ಓಡಾಡ್ತೀರಾ. ಚಂದ್ರಲೋಕಕ್ಕೆ ಹೋಗ್ಬಿಟ್ಟು ಇಂಥ ವಸ್ತು ಬಿಟ್ಟು ಬಂದ್ಬಿಟ್ಟು ನನ್ನ ಫ್ರೆಂಡಿಗೆ ಹೇಳ್ತೀನಿ ಅಂದರೆ ಆ ವಸ್ತು ಯಾವ್ದಾಗಿರುತ್ತೆ?
ಹಿಂದಿ ಮ್ಯಾಮ್.
ನಾನು ಪುನೀತಣ್ಣ ಶಿವಣ್ಣನವರ ಅಭಿಮಾನಿ.
ಒಂದಿನ ಮಾಯ ಆಗೋ ಶಕ್ತಿ ಸಿಕ್ಕಿ ನೀವೇನು ಬೇಕಾದ್ರೂ ಮಾಡ್ಬೋದು ಅಂತಂದರೆ ನೀವೇನು ಮಾಡಕ್ಕೆ ಇಷ್ಟಪಡ್ತೀರಾ?
ನಾನು ಲೇಡೀಸ್ ಹಾಸ್ಟ್ಲಿಗೆ ಹೋಗಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಕೇಳ್ರಿ.
ಯಾಕೆ ಹೇಳ್ರಿ?
ಯಾಕೆ ಗೊತ್ತಾ, ಎಷ್ಟೇ ಕೋಟಿ ಇದ್ರೂ ಲೇಡೀಸ್ ಹಾಸ್ಟ್ಲಿಗೆ ಹೋಗಕ್ಕೆ ಬರಲ್ಲ ಹಿಂಗೆ.
ಓಕೆ.
ಆಯ್ತಾ? ಮಾಯಾ ಶಕ್ತಿ ಕೊಟ್ರೆ ಅದಕ್ಕಿಂತ ಇನ್ನೇನು ಬೇಕು?
ಕೋಟಿ ಗೊಬ್ಬ ಕಣೋ, ಕೋಟಿ ಗೊಬ್ಬ.
ಚಂದ್ರಲೋಕಕ್ಕೆ ಹೋದ್ರೆ ಅಲ್ಲಿ ನೀವು ಬಿಟ್ಟು ಬರೋ ಫಸ್ಟ್ ಗುರುತು ಯಾವುದು? ನೀವು
ಏನು ಬಿಟ್ಟು ಬರೋಕ್ಕಾಗತ್ತೆ? ಶರ್ಟು ಪ್ಯಾಂಟು ಬಿಚ್ಚಿಬಿಟ್ಟು ಬರ್ಬೇಕಾಗತ್ತೆ ಅಷ್ಟೇ.
ಓಕೆ. ಒಂದಿನದ ಮಟ್ಟಿಗೆ ನಿಮಗೆ ಮಾಯ ಆಗಕ್ಕೆ ಚಾನ್ಸ್ ಸಿಕ್ಬಿಟ್ಟು ನೀವೇನು ಬೇಕಾದ್ರೂ ಮಾಡೋಷ್ಟು ಪವರ್ ಸಿಕ್ಕರೆ ನೀವು ಮಾಡೋಂಥ ಫಸ್ಟ್ ಕೆಲಸ ಏನು?
ಕಾಲೇಜ್ ಹುಡುಗರು, ಸ್ಕೂಲ್ ಹುಡುಗರಿಗೆ ಏನು ಎಕ್ಸ್ಪೆಕ್ಟ್ ಮಾಡ್ತಾರೋ ಅದನ್ನ ಮಾಡಕ್ಕೆ ಇಷ್ಟಪಡ್ತೀನಿ ಸರ್.
ಅಂದರೆ ಅವ್ರಿಗೆ ಏನು ಬೇಕಾಗುತ್ತೆ ಅದನ್ನ ನೀವು ಕಾಣಿಸ್ದಂಗೆ ಅದನ್ನ ಮಾಡ್ತೀರಾ ಅಂತ. ಓಕೆ. ಒಂದು ದಿನ ಚಂದ್ರಲೋಕಕ್ಕೆ ಹೋಗ್ಬಿಟ್ಟು ನಿಮ್ಮ ನೆನಪಿಗೆ ಈ ಥರದ್ದೊಂದು ವಸ್ತುನ ನಾನು ಅಲ್ಲಿ ಬಿಟ್ಟು ಬರ್ತೀನಿ, ಬಂದು ನನ್ನ ಫ್ರೆಂಡಿಗೆ ಹೇಳ್ತೀನಿ ಅಂತಂದರೆ ಆ ವಸ್ತು ಯಾವ್ದಾಗಿರುತ್ತೆ?
ಸರ್, ನನ್ನ ಫ್ರೆಂಡ್ಸ್ ಎಲ್ಲ ತುಂಬ ಹ್ಯಾಬಿಟ್ ಮಾಡ್ತಾರೆ.
ಓಕೆ.
ಯಾವ ಬ್ರ್ಯಾಂಡ್ ಬೇಕಂದ್ರೆ ಆ ಬ್ರ್ಯಾಂಡ್ ತೊಗೊಂಡೋಗಿ ಇಟ್ಬಿಟ್ಟು ಅಲ್ಲಿ ಇಟ್ಟಿದ್ದೀನಿ ಮಗ, ಹೋಗಿ ತಗೋ ಅಂದ್ರೆ ಫಸ್ಟ್ ತಗೊಂತಾರೆ ಸರ್.
ಒಂದಿನದ ಮಟ್ಟಿಗೆ ನಿಮಗೆ ಮಾಯ ಆಗೋ ಅಂತ ಶಕ್ತಿ ಸಿಕ್ಕಿ ನೀವೇನು ಬೇಕಾದರೂ ಮಾಡೋ ಅಂತ ಶಕ್ತಿ ಸಿಕ್ಕರೆ ನೀವೇನು ಮಾಡ್ತೀರಾ?
ಯಾವ್ದಾದ್ರು ಬ್ಯಾಂಕ್ನ ರಾಬ್ರಿ ಮಾಡ್ಬೇಕಂತ.
ಅಂದರೆ ನೀವು ತಗೊಂಡೋಗೋ ವಸ್ತು ಕಂಡ್ರೆ ಏನು ಮಾಡ್ತೀರಾ? ಏನು ಮಾಡ್ತೀರಾ? ಓಕೆ. ಚಂದ್ರಲೋಕಕ್ಕೆ ಹೋದ್ರೆ ಇಂಥ ವಸ್ತುನ ನೀವಲ್ಲಿ ಬಿಟ್ಟು ಬರ್ತೀರಾ, ಆ ಥರದ ವಸ್ತು ಯಾವುದು?
ನಾನು ಮೊಬೈಲ್ ಬಿಟ್ಟು ಬರ್ತೀನಿ.
ನಿಮ್ಮ ಮೊಬೈಲ್ ಬಿಟ್ಟು ಬರ್ತೀರಾ? ಅಂದ್ರೆ ಫೋನ್ ಮಾಡಿದ್ರೆ ಅಲ್ಲಿ ರಿಂಗ್ ಆಗುತ್ತೆ, ಗೊತ್ತಾಗುತ್ತೆ ಅಂತ.
ಹಾ, ಹಂಗೆ.
ಓಕೆ. ಒಂದಿನದ ಮಟ್ಟಿಗೆ ನೀವು ಮಾಯ ಆಗಿ ನೀವೇನು ಬೇಕಾದ್ರೂ ಮಾಡೋ ಸೂಪರ್ ಪವರ್ ಸಿಕ್ಕರೆ ನೀವೇನು ಮಾಡ್ತೀರಾ?
ಇಷ್ಟವಾಗಿರೋ ಪ್ಲೇಸಿಗೆ ಹೋಗ್ತೀವಿ, ಮಜಾ ಮಾಡ್ತೀವಿ, ವ್ಯೂ ನೋಡ್ಕೊಂಡ್ ಬರ್ತೀವಿ.
ಏನು?
ವ್ಯೂ ನೋಡ್ಕೊಂಡ್ ಬರ್ತೀವಿ, ವ್ಯೂ ನೋಡ್ಕೊಂಡ್ ಬರ್ತೀವಿ.
ಸೆಕೆಂಡ್ ಒನ್. ಹಾಂ, ನಿಮಗೆ ಚಂದ್ರಲೋಕಕ್ಕೆ ಹೋಗೋಕ್ಕೆ ಅವಕಾಶ ಸಿಕ್ಕರೆ ನೀವು ನೆನಪಿಗೆ ಅಂತ ಅಲ್ಲಿ ಏನು ಬಿಟ್ಟು ಬರ್ತೀರಾ?
ಫಸ್ಟ್ ನಾವ್ ಅಲ್ಲಿಗೆ ಏನ್ ತಗೊಂಡ್ ಹೋಗ್ತೀವಿ ಅದ್ ನೋಡ್ಬೇಕು.
ಬ್ರೇಸ್ಲೆಟ್ ಆ ಥರ.
ಓಕೆ.
ಲೈಕ್ ನಾವು ಒಬ್ಬರೇ ಯೂಸ್ ಮಾಡೋದು ಆ ಥರ ಸರಿ ಗೊತ್ತಾಗುತ್ತೋ ಇವಳೇ ಹಾಕೊಳ್ಳೋದು.
ಓಕೆ ಓಕೆ. ಒಂದಿನದ ಮಟ್ಟಿಗೆ ನಿಮಗೆ ಮಾಯ ಆಗಕ್ಕೆ ಚಾನ್ಸ್ ಸಿಕ್ಕರೆ ನೀವು ಮಾಡೋ ಅಂತ ಕೆಲಸ ಯಾವುದು?
ಸರ್, ಒಂದು ನಮ್ಮ ಹುಡ್ಗನ್ ಜೊತೆ ಅವ್ನು ನಮ್ಮ ಹುಡುಗನೇ ಕರ್ಕೊಂಡೋಗಿ ಒಂದ್ ಕಡೆ ಎಲ್ಲಾರು ಬಿಟ್ಟು ಬಂದ್ಬಿಡ್ಬೇಕು ಅನ್ನೋ ಒಂದು ಅನ್ಸ್ತಿದೆ.
ಓಕೆ.
ಇನ್ನೊಂದು ತುಂಬಾನೇ ಟಾರ್ಚರ್ ಕೊಡ್ತಾನೆ, ಆ ಉದ್ದೇಶಕ್ಕೂ ಇಟ್ಕೊಂಡು ಹೊಡಿಬೇಕು ಅನ್ನೋ ಒಂದು ಇನ್ನೊಂದು ಕನ್ಸರ್ನ್ ಇದೆ. ಅವ್ರ ಅಪ್ಪ ಅಮ್ಮಂಗೆ ಹೇಳಿ ಓಡಿಸ್ಬಿಡ್ಬೇಕು ಸರ್.
ಅವ್ರ ಅಪ್ಪ ಅಮ್ಮಂಗೆ ಓಕೆ.
ಅಪ್ಪ ಅಮ್ಮಂಗೆ ಹೇಳಿ ಓಡಿಸ್ಬಿಡ್ಬೇಕು.
ಚಂದ್ರಲೋಕಕ್ಕೆ ಹೋದ್ರೆ ಬಿಟ್ಟು ಬರೋ ಅಂತ ಒಂದು ವಸ್ತು ಯಾವುದು?
ನಮ್ಮ ಹುಡುಗನೇ ಬಿಟ್ಟು ಬಂದ್ಬಿಡ್ತೀನಿ ಸರ್.
ಮಾಯ ಆದ್ರೆ ನೀವು.
ಫಸ್ಟ್ ಮಾಡೋ ಮೂರು ಕೆಲಸ.
ನನಗೆ ತುಂಬಾ ಕಾಟ ಕೊಟ್ಟವರಿಗೆ ತುಂಬಾ ಹೊಡಿತೀನಿ.
ಓಕೆ.
ಫ್ಲೈಟ್ ಟಿಕೆಟ್ ತಗೊಂಡು ಒಂದು ಯಾವ್ದಾದ್ರು ಪ್ಯಾರಿಸ್ ಯಾವ್ದಾದ್ರು ಒಂದು ಅಲ್ಲಿ.
ಚಂದ್ರಲೋಕಕ್ಕೆ ಹೋದ್ರೆ ಬಿಟ್ಟು ಬರೋ ಅಂತ ಒಂದು ವಸ್ತು.
ನನ್ನನ್ನೇ ಬಿಟ್ಟು ಬರ್ತೀನಿ ಸರ್, ನನ್ನನ್ನೇ ಬಿಟ್ಟು ಬರ್ತೀನಿ ಸರ್ ಅವ್ರಿಗೆ.
ನೀವು ಅಲ್ಲೇ ಇದ್ರೆ ಯಾವ ತರ ಬಂದು ಹೇಳ್ತೀರಾ?
ನಾನು ಮಾಯ ಆಗಿರ್ತೀನಲ್ಲ.
ಅಷ್ಟು ಮಾಯ ಆಗಿರ್ತೀರಾ?
Okay.
ಚಂದ್ರಲೋಕಕ್ಕೆ ಹೋದ್ರೆ ಮಾಯ ಆಗಿರಲ್ಲ, ನೀವು ನೀವಾಗೆ ಇರ್ತೀರಾ.
ಓಕೆ, ನನ್ನ ಎರಡು ಕಣ್ಗಳು ಬಿಟ್ಟು ಬರ್ತೀನಿ ಸರ್.
ಕಣ್ಗಳು ಬಿಟ್ಬಿಟ್ಟು ಕೆಳಗ್ ಬರ್ತೀರಾ?
ಕಣ್ಗಳ್ ಬಿಟ್ಬಿಟ್ಟು.
ಅಲ್ಲಿ
ಅಯ್ಯಯ್ಯೋ, ನೀನ್ ಯಾರು?
ಒಂದಿನದ ಮಟ್ಟಿಗೆ ಮಾಯ ಆಗೋ ಚಾನ್ಸ್ ಸಿಕ್ಕರೆ ನೀವು ಮಾಡೋ ಕೆಲಸ ಯಾವುದು?
ಒಂದು ಫಸ್ಟು ಹುಡುಗಿ ಆಗಿ ನಮ್ಮ ಹುಡುಗರಿಗೆಲ್ಲ ಒಂದು ಒಳ್ಳೆ ಕಂಪ್ನಿ ಕೊಡ್ತೀನಿ. ಅವ್ರು ಸಿಂಗಲ್ ಅದಾರೆ. ಒಂದಿನ ಫುಲ್ ಅವ್ರಿಗೆ ಕಂಪ್ನಿ. ಒಂದ್ ಗಂಟೆ ಇವನ್ ಜೊತೆ, ಇನ್ನೊಂದ್ ಗಂಟೆ ಇವನ್ ಜೊತೆ, ಮತ್ತೊಂದ್ ಗಂಟೆ.
ಅಂತ
Virat ಕೋಹ್ಲಿ ಮೀಟ್ ಆಗಕ್ಕಾದ್ರೆ Virat ಕೋಹ್ಲಿ ಮೀಟ್ ಆಗ್ಬೋದು, ಮಾಯ ಆಗಿ ಹೋಗ್ಬೋದಲ್ಲ ಒಂದೇ ಸಲ ಅಂತಾರೆ.
ವಿರಾಟ್.
ನಾನೇ ಆಗ್ಬಿಡ್ತೀನಿ. ಮತ್ತೆ ಹಂಗೆ ಇದ್ರೆ ಕಷ್ಟ ಅಲ್ಲ.
ನೀವು ಚಂದ್ರಲೋಕಕ್ಕೆ ಹೋದ್ರೆ ಬಿಟ್ಟ ವಸ್ತು ಬಿಟ್ಟು ಬಂದಿದ್ದೀನಿ ಅಂದ್ರೆ ಯಾವ್ದು ಬಿಟ್ಟು ಬರ್ತೀರಾ?
ನೀವು ಹುಡುಗಿನೇ ಬಿಟ್ಟು ಬರ್ತೀನಿ, ನೀವು ಹುಡುಗಿನೇ ಬಿಟ್ಟು ಬರ್ತೀನಿ.
ಅಂದ್ರೆ ಇವ್ರ ಹತ್ರ ಜನಕ್ಕೆ ಗೊತ್ತಾಗುತ್ತೆ ಇಂಥದ್ದೊಂದು ವಸ್ತು ಬಿಟ್ಟು ಬಂದಿದ್ದಾರೆ ಅಂತ.
ಗೊತ್ತಾಗುತ್ತೆ.
ಇಂತ ಸರ್, ಒಂದಿನದ ಮಟ್ಟಿಗೆ ನಿಮಗೆ ಮಾಯ ಆಗೋ ಚಾನ್ಸ್ ಸಿಕ್ಕರೆ ಮಾಡೋ ಅಂತ ಕೆಲಸ ಯಾವುದು ಸರ್?
ನಾನು ಈ ಬಡತನ, ಈ ಲಂಚ, ಮತ್ತೆ ಇದು ಕ್ಯಾಸ್ಟಿಸಮ್ ಏನೈತಲ್ಲ, ಇದನ್ನ ನಿವಾರಣೆ ಮಾಡಕ್ ಪ್ರಯತ್ನ ಮಾಡ್ತೀನಿ.
ಒಂದಿನದ ಮಟ್ಟಿಗೆ ನಿಮಗೆ ಮಾಯ ಆಗಕ್ಕೆ ಚಾನ್ಸಸ್ ಸಿಕ್ಕಿ ನೀವೇನ್ ಬೇಕಾದ್ರೂ ಮಾಡೋ ಅಂತ ಪವರ್ ಸಿಕ್ಕರೆ ನೀವೇನ್ ಮಾಡ್ತೀರಾ?
ನಮ್ಮ ಹುಡುಗ, ನಮ್ಮ ಫ್ರೆಂಡ್ಸ್ ಲೈಫ್ ಹಾಳು ಮಾಡ್ತೀವಿ. ಹುಡುಗಿ ಮೀಟ್ ಆಗಕ್ಕೆ ಹೋಗ್ತೀವಲ್ಲ, ಆ ಮೂಮೆಂಟ್ ಹಾಳು ಮಾಡ್ತೀವಿ. ಹುಡುಗಿ ಸಿಗಾಗಿಲ್ಲ, ಹಂಗೆ ಮಾಡ್ತೀವಿ. ಹುಡುಗಿ ನೋಡಕ್ ಹೋದ್ರು ಸಿಗ್ಬಾರ್ದು, ಆ ಥರ ಮಾಡ್ತೀವಿ.
ಓಕೆ, ಒಂದಿನ ಚಂದ್ರಲೋಕಕ್ಕೆ ಹೋದ್ರೆ ನೀವು ಬಿಟ್ಟು ಬರೋ ಅಂತ ವಸ್ತು ಯಾವುದು?
ಬಲೂನ್.
ಬಲೂನ್ ಬಿಟ್ಟು ಬರ್ತೀರಾ? ಓಕೆ, ಒಂದಿನದ ಮಟ್ಟಿಗೆ ಮಾಯ ಆಗ್ಬಿಟ್ಟು ನೀವು ಮಾಡೋ ಅಂತ ಫಸ್ಟ್ ಕೆಲಸ?
ನನಗೆ ಇಷ್ಟ ಆಗಿರೋ ಚಾಟ್ಸ್ ಎಲ್ಲದು ಯಾರ್ಯಾರು ಮಾಡ್ತಾರೆ, ಅವ್ರು ಫ್ರೀಯಾಗಿ ತಿನ್ಕೊಂಡು ಅವ್ರ ರೆಸಿಪಿ ಹೆಂಗೆ ಮಾಡ್ತಾರೆ ಅಂತ ನೋಡ್ಕೊಂತೀನಿ.
ಫ್ರೀಯಾಗಿ
ಯಾಕಂದ್ರೆ ರೆಸಿಪಿ ನೋಡ್ಕೊಂಡ್ರೆ ಪರ್ಮನೆಂಟಾಗಿ ತಿನ್ಬೋದು ಅವ್ರು.
ಓಕೆ, ನೀವೇ ಮಾಡ್ಕೊಂಡು ತಿನ್ಬೋದು ಅಂತ.
ಅದಕ್ಕೆ ಹೌದು.
ಓಕೆ.
ಇನ್ನೊಂದು ಸೆಕೆಂಡ್ ಥಿಂಗ್ ಏನಂದ್ರೆ, ಸ್ಟೇಡಿಯಂ ಒಳಗಡೆ ಆರಾಮಾಗಿ ಹೋಗ್ಬೋದು, ಯಾರಿಗೂ ಕಾಣಿಸಿಲ್ಲ ಅಂದ್ರೆ ರೀಸೆಂಟ್ ಇದರಿಂದ.
Without ticket. Without ticket.
Without ticket ಹೋಗ್ಬೋದು.
Okay okay. ಚಂದ್ರಲೋಕಕ್ಕೆ ಹೋಗ್ಬಿಟ್ಟು ಇಂಥ ಒಂದು ವಸ್ತು ಬಿಟ್ಟು ಬರೋದಾದ್ರೆ ಯಾವ ವಸ್ತು ಬಿಟ್ಟು ಬರ್ತೀರಾ?
ಒಂದಷ್ಟು ಜನ ಪಾಲಿಟಿಷಿಯನ್ಸ್ ಬಿಟ್ಟು ಬರೋಣ ಅಂತ ಇದೆ. ಅವ್ರು ಹೆಂಗ್ ಆಶ್ವಾಸನೆ ಕೊಟ್ಟು ಕರ್ಕೊಂಡು ಹೋಗ್ತಾರೆ, ಅದೇ ತರಾನೇ ಅವ್ರಿಗೂ ವಾಪಸ್ ಕರ್ಕೊಂಡ್ ಬರ್ತೀವಿ ಅಂತ ಕರ್ಕೊಂಡು ಹೋಗಿ ಅಲ್ಲೇ ಬಿಟ್ಟು ಬಂದ್ಬಿಡೋಣ.
ಆಶ್ವಾಸನೆ ಕೊಟ್ಟು.
ಎಷ್ಟೊಂದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ.
ಓಕೆ, thank you sir. ನಿಮ್ಮ ಹೆಸರು?
ಸಂಜೆ ಆಯ್ತು.
ಸಂಜಯ್. ಒಂದಿನದ ಮಟ್ಟಿಗೆ ಮಾಯ ಆಗ್ಬಿಟ್ಟು ಈ ಥರದೊಂದು ಕೆಲಸ ಮಾಡ್ತೀನಿ ಅಂತಂದ್ರೆ ಅದು ಯಾವ ಕೆಲಸ ಆಗಿದೆ? ಓಕೆ, ಹೇಳಿ ಸರ್, ಯಾವ ಕೆಲಸ?
ಫಸ್ಟು ನನ್ನ ಫ್ರೆಂಡ್ ಹಿಂದೆ ಹೋಗ್ತೀನಿ, ಅವ್ನ ಲವರ್ ಯಾರು ಅಂತ ತಿಳ್ಕೊಂತೀನಿ ಸರ್.
ಒಂದಿನದ ಮಟ್ಟಿಗೆ ಚಂದ್ರಲೋಕಕ್ಕೆ ಹೋಗಿ ಇಂಥದ್ದೊಂದು ವಸ್ತು ಬಿಟ್ಟು ಬರ್ತೀನಿ ಅಂತಂದ್ರೆ ಆ ವಸ್ತು ಯಾವ್ದಾಗಿರುತ್ತೆ?
ಸರ್, ನನ್ನ ಫ್ರೆಂಡನ್ನೇ ಬಿಟ್ಟು ಬರ್ತೀನಿ.
ನಿಮ್ಮ ಫ್ರೆಂಡನ್ನೇ ಬಿಟ್ಟು ಬರ್ತೀರಾ? ನೀವೇನ್ ಮಾಡ್ತೀರಾ ಅಲ್ಲಿ ಹೋಗ್ಬಿಟ್ಟು ಚಂದ್ರಲೋಕದಲ್ಲಿ ಇವ್ರಿಲ್ಲ ಅಂತಂದ್ರೆ?
ನಾನು ಹುಡುಗಿನ ಕರ್ಸ್ಕೊಂಡು ಎಂಜಾಯ್ ಮಾಡ್ತೀನಿ.
ಸರ್, ಒಂದಿನದ ಮಟ್ಟಿಗೆ ನೀವು ಕಾಣೆಯಾಗಿ ಈ ಥರದ್ದೊಂದು ಕೆಲಸ ಮಾಡ್ತೀನಿ ಅನ್ನತೀನಿ, ಈ ಥರದ್ದು ಇಂಪಾರ್ಟೆಂಟು ಅಂದರೆ ಆ ಕೆಲಸ ಯಾವುದು ಸರ್?
ಏನ ಬ್ಯಾಂಕ್ ರಾಬ್ರಿ ಮಾಡ್ಬೇಕಷ್ಟೇ.
ಬ್ಯಾಂಕ್ ರಾಬ್ರಿ ಮಾಡ್ತೀರಾ?
ಟಿಕೆಟ್ ಇಲ್ದಲೆ ಫ್ಲೈಟಲ್ಲಿ ಓಡಾಡೋದು.
ಟಿಕೆಟ್ ಇಲ್ಲದೆ ಫ್ಲೈಟಲ್ಲಿ ಓಡಾಡ್ತೀರಾ? ಓಕೆ. ಚಂದ್ರಲೋಕಕ್ಕೆ ಹೋಗಿ ಇಂಥದ್ದೊಂದು ವಸ್ತು ಬಿಟ್ಟು ಬರ್ತೀನಿ, ನನ್ನ ಫ್ರೆಂಡಿಗೆ ಹೇಳ್ತೀನಿ.
ಇವನ್ನ ಬಿಟ್ಟು ಬರ್ತೀನಿ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ನಿಮ್ಮ ಫ್ರೆಂಡ್ನೇ ಬಿಟ್ಟು ಬರ್ತೀರಾ ಅಂದ್ರೆ ನಿಮ್ ಬೇರೆ ಫ್ರೆಂಡ್ಸಿಗೆ ಗೊತ್ತಾಗಬೇಕು, ಅವರೆಲ್ಲ ಅವ್ರು ಚಂದ್ರಲೋಕದಲ್ಲಿ ಇದ್ದಾರೆ ಅಂತ.
ಹೇಳ್ಬೇಕಲ್ಲ ನಾನು ಚಂದ್ರಲೋಕದಲ್ಲಿ ಇದೀನಿ ಅಂತ.
ಓಕೆ. ನಿಮ್ಮ ಮಟ್ಟಿಗೆ ನಿಮಗೆ ಮಾಯ ಆಗಕ್ಕೆ ಚಾನ್ಸ್ ಸಿಕ್ಕಿ ನೀವೇನು ಬೇಕಾದ್ರೂ ಮಾಡ್ಬೋದು ಅನ್ನೋ ಪವರ್ಸ್ ಬಂದರೆ ಏನು ಮಾಡ್ತೀರಾ?
ಒಂದನೇದ್ದು, ನಾನು ಸ್ಟೂಡೆಂಟ್ ಆಗಿ ಟೆಸ್ಟ್ ಇದ್ದಾಗೆಲ್ಲ ಮಾಯ ಆಗಿ ಕಾಪಿ ಹೊಡಿತೀನಿ. ಹಾಸ್ಟೆಲ್ ಬಿಟ್ಟು ಓಡೋಗಿ ತಿನ್ಕೊಂಬಂದು ಬರೋದು.
ಓಕೆ, ಅಂದ್ರೆ ನೀವು ಓವರ್ ಟೈಮಲ್ಲೂ ನೀವು ಒಳಗೆ ಬರ್ಬೋದು.
ಅದೇ. ಶಾಪಿಂಗ್ ಮಾಡೋದು, ಹಂಗೆ ಹಿಂಗೆ ಮಾಡಿ ಬರೋದು.
ಅಂದ್ರೆ ನಿಮಗೆ ಏನ್ ಬೇಕಾದ್ರೂ ಆರಾಮಾಗಿ ಎತ್ಕೊಂಡು ಹೋಗ್ಬೋದು ಅಂತ. ಓಕೆ, ಚಂದ್ರಲೋಕಕ್ಕೆ ಹೋಗ್ಬಿಟ್ಟು ಇಂಥ ವಸ್ತು ಬಿಟ್ಟು ಬರ್ತೀನಿ, ನನ್ನ ಫ್ರೆಂಡ್ಸಿಗೆ ಹೇಳ್ತೀನಿ ಆ ಥರದ ವಸ್ತು ಬಿಟ್ಟು ಬಂದಿದ್ದೀನಿ ಅಂತ ಹೇಳೋದಾದ್ರೆ ಯಾವ ವಸ್ತು ಆಗಿತ್ತು?
ಅಂತದಾದ್ರೆ ನಾ ಇಂಡಿಯಾ ಫ್ಲಾಗ್ ಹಚ್ಕೊಂಡ್ಬಿಡ್ತೀನಿ.
ಇಂಡಿಯಾ ಫ್ಲಾಗೆ ಇಟ್ಟು ಬರ್ತೀರಾ? ದಿನ ಒಂದು ಮಾಯ ಆಗಿ ನೀವೇನಾದ್ರು ಮಾಡ್ಬೋದು ಅನ್ನೋ ಪವರ್ ಸಿಕ್ಕರೆ ನೀವೇನ್ ಮಾಡ್ತೀರಾ?
ಫಸ್ಟ್ ATM ಹೋಗ್ಬಿಡ್ತೀನಿ.
ಎಲ್ಲಿಗೆ?
ATM.
ATMಗೆ ಹೋಗ್ತೀರಾ?
ದುಡ್ಡೆಲ್ಲ ದೋಚ್ಕೊಂಬಂದ್ಬಿಡ್ತೀನಿ.
Any time money.
First ನಾವು ಹಾಸ್ಟೆಲಲ್ಲಿ ಇರೋದು, ಕದ್ದು ಮುಚ್ಚಿ ಮಾಲಿ ಬಂದ್ಬಿಡ್ತೀನಿ ಈ ತರ. ಮಾಲಿ ಬರೋದು.
ಮಾಲಿಗೆ ಬರೋದು.
ಆಮೇಲೆ ಅದೇ ಎಕ್ಸಾಮ್ ಅಲ್ಲಿ ಕಾಪಿ ಹೊಡಿ.
ಎಕ್ಸಾಮಲ್ಲಿ ಕಾಪಿ ಬಿಡೋದು. ಮೂರು ಕೆಲಸ ಆರಾಮಾಗಿ ಮಾಡ್ತೀರಾ?
ಮಾಡ್ತೀನಿ.
ಮೀನಾಕ್ಷಿ, ಮೀನಾಕ್ಷಿ.
ಒಂದ್ ದಿನದ ಮಟ್ಟಿಗೆ ನಿನಗೆ ಮಾಯ ಆಗೋ ಚಾನ್ಸ್ ಸಿಕ್ಕರೆ ಏನ್ ಮಾಡ್ತೀಯ ಮಾಯ ಆಗ್ಬಿಟ್ಟು?
ರ್ಯಾಬಿಟ್ ಥರ ಆಗ್ಬಿಟ್ಟು ಕ್ಯಾರೆಟ್ ತಿಂತೀನಿ.
ರ್ಯಾಬಿಟ್ ಥರ ಆಗ್ಬಿಟ್ಟು ಕ್ಯಾರೆಟ್ ತಿಂತೀರಾ? ರ್ಯಾಬಿಟ್ ಹೆಂಗ್ ನೆಗೆಯುತ್ತೆ ಆ ಥರ ನೆಗಿತೀರಾ? ಓಕೆ, ನಿಮ್ಮ ಹೆಸರು? ನಿಮ್ಮ ಹೆಸರೇನು? ಹಾಂ.
ಖುಷಿಕಾ.
ಕುಶಿಕಾ. ಯಾವ ಊರು ನಿಮ್ಮದು?
ಕಡೂರ್.
ಕಡೂರಾ? ಓಕೆ.